ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಮೊಸರು ಬುತ್ತಿ ಮಾಡೋದನ್ನು ತೋರಿಸ್ತೀನಿ. ಬುತ್ತಿ ಗುಂಡ ಕಟ್ಟೋದು. ಈ ಪ್ರವಾಸಕ್ಕೆ ಪಿಕ್ನಿಕ್ಕಿಗೆ ಹೋದರೆ 3 ದಿನ ಆದರೂ ಕೆಡಲಾರ್ದಂಥ ಒಂದು ಬುತ್ತಿ ಗುಂಡ. ಈಗ ನೋಡಿರಿ, ಮೆತ್ತಗೆ ಅನ್ನ ಮಾಡಿ ರೆಡಿ ಇಟ್ಕೊಂಡೇನೆ ನಾನು. ಅನ್ನ ಮಾಡೋದನ್ನು ತೋರಿಸಿಲ್ಲ ನಿಮ್ಗೆ, ಯಾಕಂದ್ರೆ ಒಂದು ಲೋಟ ಅಕ್ಕಿ ಹಾಕಿದ್ರೆ ಒಂದು 5 ಲೋಟ ನೀರು ಹಾಕಿ ಮೆತ್ತಗೆ ಅನ್ನ ಮಾಡ್ಕೋಬೇಕು. ನಾ 2 ಲೋಟ ಹಾಕಿ ಮಾಡೇನಿ ಇಲ್ಲೇ. ನಾವು ಮಂತ್ರಾಲಯಕ್ಕೆ ಹೊಂಟಿದ್ವಿ, ಊಟಕ್ಕೆ ಕಟ್ಕೊಂಡು ಹೋಗೋಣ ಅಂತ ರೆಡಿ ಮಾಡ್ಕೊಳತ್ತಿದ್ವಿ. ಎಲ್ಲರ ಅಸ್ತವ್ಯಸ್ತದಲ್ಲಿ ಹೋಟೆಲ್ ಸಿಗಲಿಲ್ಲ ಅಂದ್ರೆ ಒಂದು ಹೊತ್ತಿನ ಊಟ ನಾವು ತೊಗೊಂಡು ಹೊಂಟೇವಿ. ಬುತ್ತಿ 3 ದಿನ ಆದರೂ ಕೆಡಲ್ಲ ಇದು. ನೋಡಿರಿ, ಮೆತ್ತಗೆ ಅನ್ನ ಮಾಡ್ಕೊಂಡೇನಿ, ಬಿಸಿ ಐತಿ, ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡೇನಿ. ಈಗ ಇದನ್ನು ಮ್ಯಾಶ್ ಮಾಡ್ಕೊಂಬಿಡೋಣ. ಈ ಬುತ್ತಿ ಗುಂಡ ಕಟ್ಟಕ್ಕೆ ಅನ್ನ ಅಗಳ ಇರಬಾರ್ದು, ಫುಲ್ ಮ್ಯಾಶ್ ಮಾಡ್ಕೊಳೋಣ. ಬಿಸಿ ಇರ್ತೈತಲ್ಲ, ನೀವು ಹೆಂಗೆ ತೀಡ್ತೀರಿ ಹಂಗೆ ಫುಲ್ ಮಿಕ್ಸ್ ಆಗಿಬಿಡ್ತೈತೆ ಅದು. ಅಗಳ ಕಾಣ್ಲಾರ್ದಂಗೆ ಆಗ್ತತಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಮಾಡೇನಿ ಈಗ ಅನ್ನಕ್ಕೆ. ಮತ್ತು ತಟಗೆ ತಟಗೆ ಉಪ್ಪು ಹಾಕನು. ಕೆನೆ ಹಾಲು, ಕೆನೆ ಇದ್ದಂಥ ಒಂದು ದಿನದ ಹಾಲಿಂದ 2 ಲೀಟ್ರ್ ಹಾಲಿಂದ ಕೆನೆ ಮತ್ತು ಸ್ವಲ್ಪ ಹಾಲು ಹಾಕೇನಿ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ನೋಡಿರಿ, 2 ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಾಕೇನಿ, ಮೀಡಿಯಮ್ ಖಾರ ಅದಾವು. ಬೆಳ್ಳುಳ್ಳಿ ಒಂದು 4 ಗಡ್ಡಿ ಜವಾರಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸಣ್ಣಗೆ ಕಟ್ ಮಾಡಿ ಹಾಕಿನ. ಅಲ್ಲಲ್ಲೇ ಬಾಯಾಗ ಬಂದ್ರೆ ಭಾಳ ರುಚಿ ಬರ್ತತಿ. ಆ ನಂತರ 1 ಇಂಚು ಶುಂಠಿ ನೋಡಿರಿ, 1 ಇಂಚು ಸಿಪ್ಪಿ ತೆಗೆದಂಥ ಶುಂಠಿನ ಸಣ್ಣ ಕುಟ್ಟಿ ಹಾಕಿಬಿಡೋಣ. ನೀವು ಹೆರದರ ಹಾಕ್ರಿ, ಸಣ್ಣ ಪೀಸ್ ಮಾಡಿ ಹಾಕ್ರಿ. ನಾನು ಜಜ್ಜಿ ಹಾಕಾಕತ್ತೇನೆ ಇಲ್ಲೇ, ಪೂರ್ತಿ ಪೇಸ್ಟ್ ನಂಗೆ ಜಜ್ಜದನ್ನ ಹಾಕಿ ಕಲಿಸ್ತೀನಿ. ಯಾರು ಹೊಸಬ್ರು ನೋಡಕತ್ತೀರಿ ಅವರು ಈ ಥರ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಮೊಸರು ಬುತ್ತಿ ಅಂದರೆ ಎಲ್ಲರಿಗೂ ಗೊತ್ತೈತಿ. ಎಲ್ಲರ ಪ್ರವಾಸಕ್ಕೆ ಹೋಗೋ ಮುಂದೆ, ಪಿಕ್ನಿಕ್ ಹೋಗೋ ಮುಂದೆ, ಯಾರ್ದಾರ ಬೀಗರ ಮನೆಗೆ ಹೋಗೋ ಮುಂದೆ, ಮಗಳ ಮನೆಗೆ ಹೋಗೋ ಮುಂದೆ ಹೀಗೆಲ್ಲ ಕಟ್ಕೊಂಡು ಹೋಗ್ತಿರ್ತಾರೆ ಊಟದ ಗಂಟ್ನ್ಯಾಗ. ಬುತ್ತಿ ಒಂದೇ ಅಲ್ಲ, ರೊಟ್ಟಿ, ಚಪಾತಿ, 2 ಥರ ಪಲ್ಯ, ಚಟ್ನಿಗಳು ಎಲ್ಲನೂ ಕಟ್ಕೊಂಡು ಹೋಗ್ತಿರ್ತಾರೆ. ನಾವು ಕೂಡ ಇಲ್ಲಿ ಮಂತ್ರಾಲಯಕ್ಕೆ ಹೊಂಟಿದ್ವಿ. ಮೆಂತೆ ಚಪಾತಿ ಮತ್ತು ಶೇಂಗಾ ಚಟ್ನಿ, ಕೆಂಪು ಚಟ್ನಿ, ಉದುರು ಬ್ಯಾಳೆ, ಜುಣಕದ ವಡೆ, ಮೊಸರು ಬುತ್ತಿ ಕಟ್ಕೊಂಡು ಹೊಂಟೇವಿ. ಈಗ ನಿಮಗೆ ಬುತ್ತಿ ಮಾಡೋದನ್ನು ತೋರ್ಸಕತ್ತೇನೆ.
ನೋಡಿರಿ, ಇದಿಷ್ಟು ಹಾಕಿ ಕಲಸ್ಬೇಕು. ನಾ ಇಲ್ಲಿ ಕೆನೆ ಇದ್ದಂಥ ಒಂದು ಲೋಟ ಕೆನೆ ಮತ್ತು ಹಾಲು ಹಾಕೀನಿ, ಒಂದು ಲೋಟ ಮೊಸರು ಹಾಕೀನಿ. ಒಂದು ಲೋಟಕ್ಕೆ ಸ್ವಲ್ಪ ಕಡಿಮೆ ಐತಿ, ಒಂದು ಇಂಚಿನಷ್ಟು. ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಇಲ್ಲೇ ಯಾವುದೇ ಬುತ್ತಿಗಳನ್ನು ಮಾಡಿರಿ, ಈ ರೇಷನ್ ಅಕ್ಕಿ, ಸೊಸೈಟಿ ಅಕ್ಕಿ ಅಂತೀವಲ್ಲ, ಕಂಟ್ರೋಲ್ ಅಕ್ಕಿ, ಆ ಅಕ್ಕಿಲೇ ಮಾತ್ರ ಮಾಡಬೇಕು. ನಾವು ದಿನಾ ಉಣ್ಣಂಥ 70-80 ರೂಪಾಯಿ ಕೆಜಿ ಅಕ್ಕಿದು ಮಾಡ್ತೇವೆ ಅಂದ್ರೆ ಮಾಡ್ಬೋದು. ಒಂದೇ ಒಪ್ಪತ್ತು ಮಾಡಿದ ತಕ್ಷಣ ಉಣಬೇಕು. ನೀವು ಇನ್ನೊಂದೆರಡು ತಾಸು ಬಿಟ್ಟು ನೋಡೋಕೆ ಹೋರಿ, ಅದು ನೀರು ನೀರಾಗಿರ್ತೈತಿ, ಕೆಟ್ಟು ಹೋಗಿರ್ತೈತಿ, ತಡೆಯೋದಿಲ್ಲ. ಅದಕ್ಕೋಸ್ಕರ ರುಚಿ ಮತ್ತು ತಾಳಿಕೆ ಬರೋದು ಈ ರೇಷನ್ ಅಕ್ಕಿ. ರೇಷನ್ ಅಕ್ಕಿಯೊಳಗೆ ಜಾಸ್ತಿ ಪಾಲಿಸ್ ಇರಂಗಿಲ್ಲ, ಶಕ್ತಿ ಇರ್ತೈತಿ, ಪೌಷ್ಟಿಕಾಂಶ ಇರ್ತೈತಿ. ಮತ್ತು ಬುತ್ತಿಗಳ ಮಾತ್ರ ಇದೇ ಅಕ್ಕಿಯಿಂದ ಮಾಡಬೇಕು. 3 ದಿನ ಆದರೂ ಕೆಡೋದಿಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಸಣ್ಣಗೆ ಹೆಚ್ಚಾಕೇನಿ. ಇದೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿ ಗುಂಡ ಕಟ್ಟಿಬಿಟ್ರೆ ಆಯಿತು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ನಂದು ಇನ್ನೊಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡೇನಿ, VK all in one channel start ಮಾಡೇನಿ. ಅದರೊಳಗೆ ವ್ಲಾಗ್ಸ್ ಹಾಕ್ತೇನೆ ನಾನು. ಅಲ್ಲಿಗೂ ಭೇಟಿ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ. ಈ ಥರ ಒಂದು ಸಲ ಬುತ್ತಿ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಎಲ್ಲರೂ ಮಾಡ್ತಾರೆ, ಎಲ್ಲರಿಗೂ ಗೊತ್ತು. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ, ಎಲ್ಲಾದರೂ ಪ್ರವಾಸಕ್ಕೆ ಎಲ್ಲಾರು ಊರಿಗೆ ಕೆರೆಗೆ ಹೋಗೋದಿದ್ರೆ ಈ ಥರ ಮಾಡ್ಕೊಂಡು ಹೋಗ್ರಿ. ಒಂದು ಚಟ್ನಿ, ಈ ಮೊಸರು ಗುಂಡ ಇದ್ರೆ ಸಾಕು ನೋಡಿರಿ. 2 ಗುಂಡ ಉಂಡ್ರೆ ಹೊಟ್ಟೆ ತುಂಬಿಡ್ತತಿ. ಈ ಮಕ್ಕಳು ಮರಿ ಕಟ್ಕೊಂಡು ಹೋಗೋ ಹೊತ್ನಾಗ ಅವ್ರಿಗೆ ಹೊಟ್ಟೆ ಹಸಿವಾದಾಗ ಭಾಳ ಅಂದ್ರೆ ಭಾಳ ಉಪಯೋಗ ಆಗ್ತತಿ ಇದು. ನೀವು ಟ್ರೈ ಮಾಡಿರಿ ನೋಡಿರಿ. ಒಂದೊಂದು ಈಗ ಮೊಸರು ಗುಂಡನ ಕಟ್ಟಾಕತ್ತಾನೆ. ಆರಿರ್ಬೇಕನ್ನ, ಆರಿಂದ ಕಟ್ಟಬೇಕು. ಸುಡೋದಿದ್ದಾಗ ಹಾಲು ಮೊಸರು ಹಾಕಬಾರ್ದು, ಸ್ವಲ್ಪ ಆರಿರ್ಬೇಕನ್ನ. ಈಗ ನೋಡ್ರಿ, ಒಂದು ನಾಲ್ಕು ಗುಂಡ ಮಾಡಿ ತೋರಿಸಿ ನಿಮ್ಮ ಪ್ಲೇಟ್ನೊಳಗೆ ಸರ್ವ್ ಮಾಡಿ ತೋರ್ಸಕತ್ತಾನೆ. ಶೇಂಗಾ ಚಟ್ನಿ ಮತ್ತು ಕೆಂಪು ಚಟ್ನಿ ಮಾಡಿದ್ನಲ್ಲ, ಅದನ್ನ ಹಾಕಿ ತೋರಿಸ್ತೇನೆ ನಿಮಗೆ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸಿ ಆನಂತರ ಎಲ್ಲ ಈ ಮೊಸರು ಬುತ್ತಿ ಗುಂಡನ ಮಾಡಿದ್ದು ಒಂದು ತಟ್ಟೆಯೊಳಗೆ ಇಟ್ಟು ತೋರಿಸ್ತೇನೆ ನಿಮ್ಗೆ. ಈ ಬುತ್ತಿ ಜೋಡಿ ಶೇಂಗಾ ಚಟ್ನಿ, ಕೆಂಪು ಹಿಂಡಿ ಇದ್ದು ಬಿಟ್ಟರೆ ಸಾಕು ನೋಡ್ರಿ. ಬ್ಯಾಸಿಗ್ಯಾಗಂತೂ ಹೊಟ್ಟೆ ತಣ್ಣಗಿರ್ತತಿ.
ನಿಮಗೆ ಕೆಂಪು ಚಟ್ನಿ ವಿಡಿಯೋ ಹಾಕೇನಿ ಹಿಂದಿನ ವಿಡಿಯೋದಾಗ, ಮಾಡ್ಕೋರಿ. 8 ದಿನಕ್ಕೆ ಒಂದು ಸಲ ಫ್ರೆಶ್ಶಾಗಿ ಚಟ್ನಿ ಮಾಡ್ಕೋತೇವೆ ನಾವು. ಪುಡಿ ಚಟ್ನಿ ಆಗಲಿ, ಈ ಕೆಂಪು ಚಟ್ನಿ ಅಥವಾ ಬೆಳ್ಳುಳ್ಳಿ ಚಟ್ನಿ ಆಗಲಿ, 15 ದಿನ ತಿಂಗಳ ಇಟ್ಟರೆ ಬರ್ತೈತಿ, ಆದ್ರೆ ನಾವು ಇಡಲ್ಲ. 8-8 ದಿನಕ್ಕೆ ಫ್ರೆಶ್ ಅಂದು ಮಾಡ್ಕೋತೀವಿ. ನೋಡಿರಿ, ಬುತ್ತಿ ಉಂಡಿದು ಪ್ಲೇಟ್ ರೆಡಿ ಆಯಿತು. ಈಗ ಉಳಿದಂಥ ಮೊಸರನ್ನ ಗುಂಡ ಕಟ್ಟಿ ಎಲ್ಲ ಪ್ಲೇಟ್ನಾಗ ನಿಮಗೆ ತೋರಿಸ್ತೇನೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಈಗ ನೋಡಿರಿ, ಉಳ್ದಂಥ ನಾನು ಎಲ್ಲ ಬುತ್ತಿ ಗುಂಡ ಕಟ್ಟಿ ರೆಡಿ ಮಾಡೇನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.